ಈಗಾಗಲೇ ಏನು ದಲಿತ ಸಮುದಾಯದ ಹೆಣ್ಮಗಳಾದ ಅನಿತಾ ಎಂಬಾಕೆ ಕೊಲೆ ಆಗಿದೆ ಅಂತ ನಮಗೂ ಕೂಡ ಫೋನ್ ಮುಖಾಂತರ ವಿಷಯ ತಿಳಿತು. ಇಲ್ಲಿ ಬಂದು ನೋಡಿದಾಗ ಇಲ್ಲೆಲ್ಲ ಆಜು ಬಾಜು ಸುಮಾರು ಜನರು ಆ ಹುಡುಗನ ವಿಚಾರ, ನೀಲೇಶ್ ಎಂಬ ಹುಡುಗನ ವಿಚಾರ ಹೇಳಿದರು. ವಿಚಾರ ಏನಂದ್ರೆ, ದಲಿತ ಸಮುದಾಯದ ಹೆಣ್ಣುಮಗಳಾದ ಅನಿತಾ ಮತ್ತು ನೀಲೇಶ್ ಅವರ ಸುಮಾರು 7 ವರ್ಷಗಳಿಂದ ಮದುವೆ ಆಗಿತ್ತು. 7 ವರ್ಷದಿಂದ ಮದುವೆ ಆದ ನಂತರ ಈಗ 7 ವರ್ಷದಿಂದ ಪ್ರೀತಿ ಆಗಿತ್ತು, 3 ತಿಂಗಳಿಂದ ಮದುವೆ ಆಗಿತ್ತು. ಸುಮಾರು ದಿನಗಳಿಂದ ಅವರು ಇವರು ಮನೆಯಲ್ಲಿ ಪರಸ್ಪರ ಕೆಲವೊಂದು ಈ ವಿಚಾರಕ್ಕೆ ಜಗಳ ಇದ್ದ ಕಾರಣ ಅವರು ಇವರು ಮನೆ ಬಿಟ್ಟು ಮದುವೆ ಮಾಡಿಕೊಂಡ್ರು ಮತ್ತು ಬೇರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ರಾತ್ರಿ ಯಾರೂ ಕೂಡ ಒಪ್ಕೊಂಡಿರೋದಿಲ್ಲ ಮತ್ತು ಯಾರೂ ಕೂಡ ಯಾರೂ ಮನೆಗೆ ಹೋಗಿಲ್ಲ. ಆದರೆ ಹೆಣ್ಮಗಳು ತಾಯಿ ಮನೆಗೆ ಏನೋ ನೆಂಟಸ್ಥರು ಅವರು ಇವರು ಮನೆಗೆ ಮಾತಾಡ್ತಿದ್ರು, ಬಟ್ ಅದನ್ನು ಬಿಟ್ಟರೆ ಬೇರೆ ವಿಚಾರ ಯಾವುದೂ ಇಲ್ಲ. ಸುಮಾರು 10:30ಗೆ ಆ ಹೆಣ್ಮಗಳು ಯಾವ ವಿಚಾರಕ್ಕೆ ಫೋನ್ ಮಾಡಿದ ಅಂತ ಗೊತ್ತಿಲ್ಲ. ಕೆಲವ್ರಿಗೆ ಫೋನ್ ಮಾಡಿದ್ದಾಳೆ ಮತ್ತು ಕೆಲವರು ನಿನ್ನೆ ಸುಮಾರು 8:30ರಿಂದ 10 ಗಂಟೆ ಒಳಗಡೆ ಸುಮಾರು 4-5 ಜನರು ಕೂಡ ಇಲ್ಲಿ ಇವ್ರ ಮನೆಗೆ ಬಂದಿದ್ದು ವಿಚಾರ ಗೊತ್ತಾಗಿದೆ. ಸಾಕಷ್ಟು ವಿಚಾರದಲ್ಲಿ ಏನು ಅಲ್ಲಿ CCTV ಇದೆ, ಆ CCTV ಕೂಡ ಚೆಕ್ ಆಗಬೇಕು. ಮತ್ತು ಏನು ಆರೋಪಿತರು ಯಾರದಲ್ಲ, ಏನು ಹತ್ಯೆಗೈದಲ್ಲ ಆ ವ್ಯಕ್ತಿ ಕೂಡ ಈಗಾಗಲೇ ಬಂಧನ ಆಗೈತಿ. ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ದಲಿತ ಸಮುದಾಯ ಸರ್ ಇದು ಕೊಲೆ ಮಾಡಿದ್ದಂತೂ 100% ಸರ್. ಯಾಕಂದ್ರೆ ಆ ಹುಡುಗ ವಿಚಾರ ಏನಂದ್ರೆ ಸರ್, ಅವರು ಅವ್ರದ್ದು ಇವ್ರದ್ದು ಜಾತಿ ವಿಚಾರಕ್ಕೆ ಗೊಂದಲಗಳಿಂದ ಜಗಳ ಆಗ್ತಿತ್ತು. ಪದೇ ಪದೇ ಇದೇ ತಕರಾರು ತಂಟೆ ಇಲ್ಲೆಲ್ಲ ಸಾಕಷ್ಟು ಜನರು ಕೂಡ ನೋಡಿದಾರೆ, ಬಿಡಿಸಿದಾರಂತ. ಆದರೂ ಕೂಡ ಈ ಹೆಣ್ಮಗಳ ಮೇಲೆ ಇವು ದೌರ್ಜನ್ಯ ಎಸಗಿ ನಿನ್ನೆ ಕೊಲೆ ಮಾಡಿದ. ಅದಕ್ಕಾಗಿ ಸಮಗ್ರ ತನಿಖೆ ಆಗಿ ಅಟ್ರಾಸಿಟಿ ಪ್ರಕರಣದ ದಾಖಲಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕಂತ ನಾ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ತೇನೆ. ಪ್ರವೀಣ್ ಆರ್ ಮಾದರ್, ಯುವ ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷ.